ಮಾಡಿದರು. ಅನೇಕ ಧರ್ಮದ ಮಧ್ಯೆ ಕಿಚ್ಚನ್ನು ಇಟ್ಟು ಇಟ್ಟು ಮತವನ್ನು ಕೇಳಿದರು. ಅದೇ ಹಿಂದೆ ನಡೆತಕ್ಕಂಥ ಒಂದು ಚುನಾವಣೆಯಲ್ಲಿ ಪರೇಶ್ ಮೇಸ್ತಾ ಒಬ್ಬ ಹುಡುಗ ಸಹಜ ಸಾವು. ಅವಾಗ ಮುಖ್ಯಮಂತ್ರಿಯಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವರೆಲ್ಲ ಹೇಳಿದ್ರು, ನಿಮ್ಮಿಂದ ನ್ಯಾಯ ಸಿಗಲ್ಲ, ನಮಗೆ CBI ಕೊಡಿ ಅಂತಂದರು. CBI ಕೊಟ್ಟರು. ಕೊಟ್ಟಾಗ ನಂತರ ಬದಲಾದ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ, ಅವ್ರದ್ದೇ CBI ತಂಡ ಎಲ್ಲ ಕೂಲಂಕಷವಾಗಿ ವಿಚಾರನ ಮಾಡಿದಾಗ ಅದು ಏನು ಬಂತು, ಸಹಜ ಸಾವು, ಕಾಲ್ಜಾರಿ ನೀರಿಗೆ ಬಿದ್ದು ಸತ್ತ ಆ ಹುಡುಗ ಅಂತ ಬಂತು. ಅದಕ್ಕೂ ಪೂರ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಬೆಂಕಿ ಹಚ್ಚಿದರು, ಗೊಂದಲ ಹಚ್ಚಿದರು, ಗಲಾಟೆ ಮಾಡಿದರು. ಸಿರ್ಸಿ ಅನ್ನಂಥ ತಾಲೂಕಲ್ಲಿ, ಯಾವುದೇ ರೀತಿಯ ತೊಂದರೆ ಇರ್ತಕ್ಕಂಥ ತಾಲೂಕಲ್ಲಿ ಬೆಂಕಿ ಹಚ್ಚಿದರು, ಗಲಾಟೆ ಮಾಡಿದರು. ಸಾವಿರಾರು ಜನ ತಂದು, ಹೊರಗಡೆ ಜನ ತಂದು ದೊಂಬಿ ಎಬ್ಬಿಸಿದ್ರು. ಅದಕ್ಕೆ ಚಾಲನೆ ಕೊಟ್ಟಂತಾರೆ ಯಾರು? ಇದೇ ಗೌರವಾನ್ವಿತ ಬಿಜೆಪಿಯ ಅಭ್ಯರ್ಥಿಗಳು ಅಂದ ಶಾಸಕರು. ಅದೇ ಸಿರ್ಸಿ ವಿಕಾಸ ಆಶ್ರಮದಲ್ಲಿ ಎಲ್ಲ ಚಾಲನೆ ಮಾಡಿ ಎಲ್ಲ ಬೆಂಕಿ ಹಚ್ಚಿ ಎಲ್ಲ ಹೋದ ನಂತರ ಎಲ್ಲರಿಗೂ ಮುಂದೆ ಕಳಿಸಿ ಇವರು ಪೊಲೀಸ್ ಬಸ್ಸಲ್ಲಿ ಹತ್ತಿ ಹತ್ತಿ ಎಸ್ಕೇಪ್ ಆದರು. ಅದರಲ್ಲಿ ನೂರಾರು ಜನ ಅಮಾಯಕರು ಜೈಲಿಗೆ ಹೋದರು. ಬೈಕ್ಗಳು ಅಲ್ಲೇ ಜಂಗಿಡ್ದು ಹೋದವು ಪೊಲೀಸ್ ಸ್ಟೇಷನಲ್ಲಿ. ಆದರೆ ಅವ್ರಿಗೆ ಇವತ್ತು ನ್ಯಾಯ ಕೊಡ್ಸೋಕ್ಕಾಗಿಲ್ಲ. ಇಂಥ ಒಬ್ಬ ವ್ಯಕ್ತಿ ಈ ಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡೋಕ್ಕಾಗದಿರ್ತಕ್ಕಂಥ ಒಬ್ಬ ಶಾಸಕನಾಗಿ, 30 ವರ್ಷದ ಅನುಭವದ ಶಾಸಕರಾಗಿ ಈ ಥರದ ಗೊಂದಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥ, ಸಮಾಜಕ್ಕೆ ಕಿಚ್ಚನ್ನು ಕೊಟ್ಟು ಮಾಡಿರ್ತಕ್ಕಂಥ, ಸುಳ್ಳನ್ನು ಸುಳ್ಳು ಹೇಳಿ ಮಾಡಿರ್ತಕ್ಕಂಥ ಪರೇಶ್ ಮೇಸ್ತಾ ಸಾವಿನ ಮುಂದೆ ಅವರು ಚುನಾವಣೆ ಮಾಡಿ ರಾಜಕಾರಣ ಮಾಡಿರ್ತಕ್ಕಂಥ ಏನು ಬಿಜೆಪಿ ಅಭ್ಯರ್ಥಿಗೆ ಅಥವಾ ಈ ಜಿಲ್ಲೆಯ ಅನೇಕ ಸಮಸ್ಯೆಗಳು, ಅವ್ರದೇ ಕ್ಷೇತ್ರದ ಸಮಸ್ಯೆಗಳು ಇವತ್ತು ಅತಿಕ್ರಮ.